ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ದೆಹಲಿಯಲ್ಲಿ ಚುನಾವಣಾ ದಿನಾಂಕಗಳನ್ನ ಘೋಷಣೆ ಮಾಡಲಾಗಿದೆ. ಆದ್ರೆ ದೆಹಲಿಯಲ್ಲಿ ಮುಕ್ತ ಮತ್ತೆ ನ್ಯಾಯಯುತವಾದಂತಹ ಚುನಾವಣೆಯನ್ನ ನಾವು ನಿರೀಕ್ಷೆ ಮಾಡಬಹುದಾ? ಎಎಪಿ ಮತದಾರರ ಪಟ್ಟಿ ತಿರುಚುವಿಕೆಯ ವಿಷಯವನ್ನ ಎತ್ತಿರೋದ್ರಿಂದ ಫಲಿತಾಂಶಗಳ ಮೇಲೆ ಅದು ಬೀರುವಂತಹ ಪರಿಣಾಮಗಳೇನು? ಮತದಾರರ ಪಟ್ಟಿ ಸಿದ್ಧಪಡಿಸುವಂತಹ ಕಾರ್ಯವಿಧಾನದ ಬಗ್ಗೆ ಮುಖ್ಯ ಚುನಾವಣಾ ಆಯುಕ್ತರು ಹೇಳಿರೋದೇನು? ಈ ನಿಯಮಗಳನ್ನ ನಿಜವಾಗಿಯೂ ಪಾಲಿಸಲಾಗ್ತಾ ಇದೆಯಾ? ದೆಹಲಿಯಲ್ಲಿ ಮತದಾರರ ಪಟ್ಟಿ ತಿರುಚುವಿಕೆ ಆರೋಪಗಳ ಬಗ್ಗೆ ಚುನಾವಣಾ ಆಯುಕ್ತರಿಗೆ ಯಾವುದೇ ಪತ್ರಕರ್ತರು ಒಂದೇ ಒಂದು ಪ್ರಶ್ನೆಯನ್ನ ಯಾಕೆ ಕೇಳಲಿಲ್ಲ? ಎಲ್ಲಾ ಆರೋಪಗಳನ್ನು ಆಧಾರರಹಿತ ಅಂತ ನಿರಾಕರಿಸೋ ಬದಲು ಚುನಾವಣಾ ಆಯುಕ್ತರು ಎಎಪಿ ಮಾಡಿದಂತ ಒಂದೊಂದು ಪ್ರಕರಣದ ಆರೋಪಗಳನ್ನ ನಿರಾಕರಿಸಬಹುದಲ್ಲ? ಮತದಾರರ ಪಟ್ಟಿಯಿಂದ ನಿಜವಾದ ಮತದಾರರ ಹೆಸರುಗಳನ್ನ ತೆಗೆಯುವಂತೆ ಕೇಳ್ತಾ ಇರೋರು ಯಾರಿಲ್ಲಿ? ಮತದಾರರನ್ನ ಸೇರಿಸುವ ಮತ್ತೆ ಅಳಿಸುವಂತಹ ಶೇಕಡಾವಾರು ಪ್ರಮಾಣ ಎಷ್ಟು ದೊಡ್ಡದಾಗಿದೆ? ಈ ಗಂಭೀರ ಪ್ರಶ್ನೆಗಳ ಕುರಿತೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡಿದೀವಿ. ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನಲ್ ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.